My name is Janardhana. ಆದರೆ ಅದರ ಅರ್ಥ ಯಾರಿಗಾದರೂ ಗೊತ್ತೇ? ಹೇಳುತ್ತೀನಿ, ಚಿತ್ತಿಟ್ಟು ಕೇಳಿ. ಜೆ ಅಂದರೆ ಜಗದೇಕ ವೀರ, ನಾ ಅಂದರೆ ನಾಯಕ, ನ ಅಂದರೆ ನವತರುಣ. ಅಂದು ನನ್ನ ಮನ ಗೆದ್ದ ಜಗನ್ಮೋಹಿನಿ ಜಾನಕಿ ಎಂದು ಈ ರಾಮಾಪುರದ ರಮಾನಂದನ ಹೆಂಡತಿಯಾಗಿದ್ದಾಳೆ. ಸೃಷ್ಟಿಕರ್ತ ಸುಂದರವಾದ ಗುಲಾಬಿ ಹೂವುಗಳನ್ನು ಸೃಷ್ಟಿ ಮಾಡುತ್ತಾನೆ. ಆ ಸುಂದರವಾದ ಹೂವುಗಳನ್ನು ಕಿತ್ತಲು ಹೋದರೆ ಮುಳ್ಳಿನ ಬೈಲಿಯನ್ನು ಅಳೆದಿದ್ದಾನೆ ಆ ಬ್ರಹ್ಮ. ಜಾನಕಿ, ಏನು ನಿನ್ನ ರೂಪ! ಶಿಲ್ಪಿಗಾರನ ಕೆತ್ತಿ ಮಾಡಿದ ಚಂದುಳ್ಳ ಗೊಂಬೆದಂತೆ ಮಿನುಗುತ್ತದೆ ಅವಳ ರೂಪ ತೊಂಡಿ ಹಣ್ಣಿನಂತೆ.
ಅವಳ ಕೆಂದುಟಿ ಮೈಸೂರ ಮಲ್ಲಿಗೆ ಬನಾರಸ್ಯ ಧರಿಸಿಕೊಂಡು ಗಲ್ ಗೆಲ್ಲೆಂಬ ಮಾಡುವ ಗೆಜ್ಜೆಯ ನಾದ ಎನ್ನ ಅಂತರಂಗದಲ್ಲಿ ತುಂಬಿಕೊಂಡಿದೆ. ಅವಳ ಯೌವನದ ಮೋಹನ ಬಲಿಯನ್ನು ಬೀಸಿ ಎನ್ನ ಕಾಮ ಬಯಕೆಯನ್ನು ತೀರಿಸಿಕೊಳ್ಳದೆ ಬಿಡಲಾರದೆ ಈ ಜನಾರ್ದನ. ಪಾಪ ಜಾನಕಿ ಗಂಡುಳ್ಳ ಗರತಿ, ಪಾಪ ಪುಣ್ಯವ ವಿವೇಕ ನನಗಿಲ್ಲ, ಗರತಿ ಎಂಬ ವಿಚಾರಣೆಯೂ ನನಗಿಲ್ಲ. ಕೀರ್ತಿ ಅಪಕೀರ್ತಿ ಅವಲೋಕನೆ ನನಗಿಲ್ಲ. ಬಯಸಿದ್ದೇನು ಬಿಡುವವನಲ್ಲ ಈ ಜನಾರ್ದನ. ಲೇ ಜಾನಕಿ, ಪೈಲೆ ದೇಖ್ತಾ ನಹೀ, ದೇಖ್ ಲೇ ತೋ छुड़ता नहीं ಜನಾರ್ದನ.
ಗುಡು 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 ವೀರಭದ್ರ ವೀರಭದ್ರ.